ಆಗಸ್ಟ್ 1ರಿಂದ UPI ಆ್ಯಪ್ಗಳ ಮೇಲೆ ಹೊಸ ನಿಯಮಗಳನ್ನ ಜಾರಿಗೆ ತರ್ತಾ ಇದ್ದಾರೆ. ಏನವು ಹೊಸ ನಿಯಮಗಳು, ಇದರಿಂದ ಈಗ ಸಾಮಾನ್ಯವಾಗಿ ಟ್ರಾನ್ಸಾಕ್ಷನ್ ಮಾಡ್ತಿರೋರಿಗೆಲ್ಲ ಏನಾದ್ರು ಪರಿಣಾಮ ಬೀರುತ್ತಾ ಅನ್ನೋದನ್ನ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ನೋಡೋಣ. NPCI, National Payments Corporation of India, ಇವರ ಕಡೆಯಿಂದ ಹೊಸ ನಿಯಮ ಜಾರಿಗೆ ಬಂದಿರೋದು. ಈಗ ಆಗಸ್ಟ್ 1ರಿಂದ ಅದು ಚಾಲ್ತಿ ಆಗುತ್ತೆ. ಇದು ಫೋನ್ಪೇ, ಗೂಗಲ್ ಪೇ, ಪೇಟಿಎಮ್ ಅಥವಾ ಇನ್ನಿತರ UPI ಆ್ಯಪ್ಗಳ ಮೇಲೆ ಇದು ಅನ್ವಯ ಆಗುತ್ತೆ. ಅವು ಯಾವ್ಯಾವ ನಿಯಮ ಅಂತ ನೋಡೋದಾದರೆ, ಮೊದಲನೇ ನಿಯಮ ಬಂದು, ನಾವು ಮುಂಚೆ ಎಲ್ಲ ಈಗ ಎಷ್ಟು ಸರ್ ಅನ್ಲಿಮಿಟೆಡ್ ಆಗಿ ನಾವು ಬ್ಯಾಲೆನ್ಸ್ನ ಚೆಕ್ ಮಾಡ್ಬೋದಾಗಿತ್ತು. ಆದರೆ ಈಗ ಹೊಸ ನಿಯಮದ ಪ್ರಕಾರ ನಾವು ಒಂದು ದಿವಸಕ್ಕೆ 50 ಬಾರಿ ಮಾತ್ರ ಬ್ಯಾಲೆನ್ಸ್ನ ಚೆಕ್ ಮಾಡ್ಬೋದು. ಮತ್ತು ನಾವು UPIಯಲ್ಲಿ ನಮ್ಮ ಫೋನ್ ನಂಬರ್ ಹಾಕಿ ಅಕೌಂಟ್ನ ಆ್ಯಕ್ಟಿವೇಟ್ ಮಾಡ್ಕೊಂಡಿರ್ತೀವಿ. ಆ ರೀತಿಯಾಗಿರೋ ಅಕೌಂಟ್ನ ಒಂದು ದಿವಸಕ್ಕೆ 25 ಬಾರಿ ಮಾತ್ರ ನಾವು ಬ್ಯಾಲೆನ್ಸ್ನ ಚೆಕ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ನೆಕ್ಸ್ಟು ಟ್ರಾನ್ಸಾಕ್ಷನ್ ಸ್ಟೇಟಸ್. ನಾವಿವಾಗ ಒಬ್ಬರಿಗೆ ಪೇಮೆಂಟ್ ಮಾಡಿರ್ತೀವಿ ಅಂದರೆ, ಅದು ಅಕಸ್ಮಾತ್ ಹೋಗಲಿಲ್ಲ, ಪ್ರೊಸೆಸಿಂಗಲ್ಲಿ ಏನಾದ್ರು ಕೂತ್ಕೊಳ್ತು ಅಂದರೆ, ನಾವು ಅದನ್ನ ಅನ್ಲಿಮಿಟೆಡ್ ಆಗಿ ಚೆಕ್ ಮಾಡ್ಕೋಬೋದಾಗಿತ್ತು ಮುಂಚೆ. ಆದರೆ ಇವಾಗ ಅದನ್ನು ಒಂದು ದಿವಸಕ್ಕೆ ಮೂರು ಬಾರಿ ಅಷ್ಟೇ ನಾವು ನೋಡ್ಕೋಬೋದಂತೆ. ಅದು ನಾವು ಕಂಟಿನ್ಯೂ ಆಗಿ ಮೂರು ಬಾರಿ ನೋಡ್ಕೊಳ್ಳೋದಕ್ಕಾಗಲ್ಲ. ಒಂದ್ಸರಿ ಇವಾಗ ಟ್ರಾನ್ಸಾಕ್ಷನ್ ಸ್ಟೇಟಸ್ನ ನೋಡಿದ್ದೀವಿ ಅಂದರೆ ಮತ್ತೆ 90 ಸೆಕೆಂಡ್ ಕಾಯಬೇಕು. ಅದಾದಮೇಲೆ ನೆಕ್ಸ್ಟ್ ಆಟೋ ಪೇ. ಎಕ್ಸಾಂಪಲ್ಗೆ ಇವಾಗ ಅಮೆಝಾನ್ ಪ್ರೈಮು, ನೆಟ್ಫ್ಲಿಕ್ಸು, ಇನ್ನಿತರ ಆ್ಯಪ್ ಸಬ್ಸ್ಕ್ರಿಪ್ಷನ್ನ ತೊಗೊಂಡಿರ್ತೀವಿ. ಅದು ಅಲ್ಲದೆ ನಾವು ಮಂತ್ಲಿ ಬೇರೆ ಆ್ಯಪ್ಗಳಾಗಿರ್ಬೋದು, ಮಂತ್ಲಿ ನಾವು ಪೇಮೆಂಟ್ನ ಆಟೋ ಪೇಯಲ್ಲಿ ಸೆಟಪ್ ಮಾಡಿರ್ತೀವಿ. ಅದು ಮುಂಚೆ ಅನ್ಲಿಮಿಟೆಡ್ ಆಗಿತ್ತು. ಆದರೆ ಇವಾಗ ನಾವು ಮೂರಕ್ಕೆ ಮಾತ್ರ ನಾವು ಆಟೋ ಪೇನ ಸೆಟ್ ಮಾಡ್ಕೋಬೋದು. ಮೂರರ ಮೇಲೆ ಆಟೋ ಪೇ ಸೆಟ್ ಆಗೋದಿಲ್ಲ. ಅದು ಬೆಳಿಗ್ಗೆ 9ರಿಂದ ಮಧ್ಯಾಹ್ನ 1ರೊಳಗೆ ಆಟೋ ಪೇ ಆಗುತ್ತೆ. ರೀಫಂಡ್, ಇವಾಗ ಟ್ರಾನ್ಸಾಕ್ಷನ್ ಕ್ಯಾನ್ಸಲ್ ಆಗಿರ್ಬೋದು ಅಥವಾ ಬೇರೆ ಯಾವುದೇ ರೀಫಂಡ್ ಆಗಿರಲಿ, ಒಂದು ತಿಂಗಳಿಗೆ 10 ರೀಫಂಡ್ ಮಾತ್ರ ಬರುತ್ತೆ. 10ಕ್ಕಿಂತ ಜಾಸ್ತಿ ರೀಫಂಡ್ ಏನಾರು ಇತ್ತು ಅಂದರೆ ಅದು ನೆಕ್ಸ್ಟ್ ಮಂತ್ಗೆ ಕೌಂಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಇವಿಷ್ಟು ನಿಯಮಗಳನ್ನ NPCIನವರು ಜಾರಿಗೆ ತರೋದಕ್ಕೆ ಮೇನ್ ಏನು ಕಾರಣ ಅಂದರೆ, 2025 ಏಪ್ರಿಲ್ ಮತ್ತು ಮೇ ಮಂತ್ಲಲ್ಲಿ ಹಲವು ಬಾರಿ ಸರ್ವರ್ಗಳು ಕ್ರ್ಯಾಶ್ ಆಗಿದ್ವು. ಅದರಿಂದ ಲಕ್ಷಾಂತರ ಜನಕ್ಕೆ ತೊಂದರೆ ಉಂಟಾಗಿತ್ತು. ಅಲ್ಲದೆ ನಮ್ಮ ದೇಶದಲ್ಲಿ ಒಂದು ತಿಂಗಳಿಗೆ ಸುಮಾರು 1600 ಕೋಟಿಯಷ್ಟು ಟ್ರಾನ್ಸಾಕ್ಷನ್ UPI ಮುಖಾಂತರ ಆಗುತ್ತೆ. ಹಾಗಾಗಿ ಅನಗತ್ಯವಾಗಿ ಸರ್ವರ್ಗಳ ಮೇಲೆ ಒತ್ತಡ ಬೀಳಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಈ ಕೆಲವೊಂದು ನಿಯಮಗಳನ್ನ ತಂದಿದ್ದಾರೆ. ಹೊಸ ನಿಯಮ ಏನು ಸಾಮಾನ್ಯವಾಗಿ ನಾವು ಟ್ರಾನ್ಸಾಕ್ಷನ್ ಮಾಡೋದರ ಮೇಲೆ ಅಷ್ಟು ಪರಿಣಾಮವನ್ನು ಬೀರೋದಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ.